ಆರು ಆನೆಗಳನ್ನು ತಂದು ಕಾರ್ಯಾಚರಣೆ ನಡೆಸಲಾಗಿದೆ. ಇದು ಸಕಲೇಶಪುರ ತಾಲೂಕಿನ ಯಸಳೂರು ಗ್ರಾಮದ ಯಸಳೂರು ಹೋಬಳಿಯ ನಿಡಿಗೆರೆ ಗ್ರಾಮದಲ್ಲಿ ಈ ಆನೆಯನ್ನು ಸೆರೆ ಹಿಡಿಯಲಾಗಿದೆ. ಇದು ಸುಮಾರು ಎರಡು ಜನರನ್ನು ಹಲ್ಲೆಗೊಳಿಸಿ ಹತ್ಯೆ ಮಾಡಿದೆ. ಆ ಕಾರಣದಿಂದಾಗಿ ಈ ಆನೆಯನ್ನು ಸೆರೆ ಹಿಡಿಯಲಾಗಿದೆ. ಈ ಆನೆಯನ್ನು ಸೆರೆ ಹಿಡಿದ ನಂತರ ದುಬಾರೆಗೆ ಕೊಂಡೊಯ್ಯಲಾಗ್ತದೆ. ಇದರ ಸಂಪೂರ್ಣ ವಿಡಿಯೋ ಈ ಯೂಟ್ಯೂಬ್ ಚಾನಲ್ನಲ್ಲಿ ಪ್ರಸ್ತುತಪಡಿಸ್ತಿದ್ದೇವೆ. ದಯವಿಟ್ಟು ಫಸ್ಟ್ ಟೈಮ್ ಯಾರು ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ಗೆ ಲೈಕ್ ಕೊಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೆಚ್ಚು ಶೇರ್ ಮಾಡಿ. ಇದು ಸಕಲೇಶಪುರದಲ್ಲಿ ನಡೆದಂಥ ಆನೆ ಕಾರ್ಯಾಚರಣೆ, elephant rescue. ಇದಕ್ಕೆ ಯಸಳೂರು ಹಾಗೂ ಇತರ ಪ್ರದೇಶದ ಅರಣ್ಯ ಸಿಬ್ಬಂದಿಯಿಂದ ಕಾರ್ಯಾಚರಣೆ ಅತ್ಯುತ್ತಮವಾಗಿ ನಡೆದಿದೆ. ಯಾವುದೇ ಅಹಿತಕರ ಘಟನೆ ನಡೆಯದ ರೀತಿಯಲ್ಲಿ ಸಂಪೂರ್ಣವಾಗಿ ಆನೆಯನ್ನು ಹಿಡಿದು ದುಬಾರೆಗೆ ಕೊಂಡೊಯ್ಯಲಾಗಿದೆ. ಗಾಡಿಗೆ ಆನೆಯನ್ನು ಹತ್ತಿಸುವ ಸಂದರ್ಭದಲ್ಲಿ ಕಾಡಾನೆ ತುಂಬ ರ್ಯಾಶಾಗಿ ಓವರಾಗಿ ಆಡ್ತಿದ್ದರಿಂದ ಅಭಿಮನ್ಯು ನೋಡಿ ಅದರ ಕಂಟ್ರೋಲ್ನ ತನ್ನ ಹತೋಟಿಗೆ ತಗೊಳ್ಳಿಕ್ಕೆ ಯಾವ ರೀತಿ ಮಾಡ್ತಿದೆ ಅಂತ.
ಸೀಗೆಗುಡ್ಡ ಕಾಡು ಆನೆಯನ್ನು ಲಾರಿಗೆ ಲೋಡ್ ಮಾಡಿದ ನಂತರ ಹೊರಡಲಿಕ್ಕೆ ದುಬಾರೆಗೆ ತೆಗೆದುಕೊಂಡು ಹೋಗಲಿಕ್ಕೆ ಆರಂಭಿಸಿದ ಕ್ಷಣ ಇದು. ನೋಡಿ ಹೇಗಿದೆ. ಯಾವುದೇ ರೀತಿ ಜನರಿಗೆ ಅಪಾಯ ಆಗದಾಗೆ ಕೇಜ್ನೊಳಗೆ ಸಂಪೂರ್ಣವಾಗಿ ಬಂದಿ ಮಾಡಿದ್ದಾರೆ. ಅದನ್ನು ಕಾಲುಗಳಿಗೆ ಹಾಗೂ ಇತರೆ ಎಲ್ಲ ದೇಹದ ಕೆಲವು ಭಾಗಗಳಿಗೆ ಹಗ್ಗದಿಂದ ಬಿಗಿ ಮಾಡಿದ್ದಾರೆ. ಇದಕ್ಕೆ ಯಾವ ಕಾರಣದಿಂದ ಸೀಗೆಗುಡ್ಡ ಆನೆ ಅಂತ ಹೆಸರಿಟ್ಟಿದ್ದಾರೋ ಗೊತ್ತಿಲ್ಲ, ಆದರೆ ಕಾರ್ಯಾಚರಣೆ ವೇಳೆಯ ಸಂದರ್ಭದಲ್ಲಿ ಇದಕ್ಕೆ ಸೀಗೆಗುಡ್ಡ ಆನೆ ಅಂತ ಹೆಸರು ನಾಮಕರಣ ಮಾಡಲಾಗಿದೆ.
ಇದೇನು ಕಾಣಿಸ್ತಿದೆ ನೋಡಿ, ಇದು ಆನೆ ಹಿಡಿಯೋಕೆ ಬಂದಿರುವಂಥ ಆನೆ ಇದು. ಮಾತ್ರ ಮೇಲೆ ಕೂತ್ಕೊಂಡಿದ್ದಾರೆ. ಒಟ್ಟು ಐದು ಕಡೆ ಆರು ಆನೆ ಬಂದಿದೆ ನೋಡಿ. ಆನೆ ಹಿಡಿದು ಕಾರ್ಯಾಚರಣೆ ನಂತರ ಹೊರಡ್ತಿರುವಂಥ ಆನೆ ಇದು. ಅದಕ್ಕೆ ಆಹಾರ ತಗೊಂಡು ಇಲ್ಲಿಂದ ಹೋಗ್ತಿದೆ ನೋಡಿ. ಅದು ಬೈನೆ ಸೊಪ್ಪು ಅಂತ ಹೇಳ್ತಾರೆ, ಅದನ್ನು ತಗೊಂಡು ಹೋಗ್ತಾ ಇದೆ.
ಈ ಆನೆಯ ಹೆಸರು ಮಹೇಂದ್ರ. ಮಹೇಂದ್ರ Dasara ಸಂದರ್ಭದಲ್ಲಿ ಜೊತೆಗೆ ಸಹಕರಿಸುವಂತಹ ಮಹೇಂದ್ರ ಆನೆ ನೋಡಿ ಇದೆ.
ಸೊಪ್ಪನ್ನೆಲ್ಲ ಸಂಗ್ರಹಿಸಿರ್ತದೆ ನೋಡಿ. ನೋಡಿ, ಅದು ಕಾಲಲ್ಲಿ ಸಿಗ್ನಲ್ ಮಾಡ್ತಿರೋದ್ರೆ ಆನೆ ಹೋಗ್ತಿರೋದು ನೋಡಿ, ಯಾವ ಕಡೆ ಹೋಗ್ಬೇಕು ಆ ಕಡೆ ಎಲ್ಲ ಹೋಗ್ತದೆ.
ಈ ಆನೆ ಏನಿದೆ ಇದೆ ನೋಡಿ ಧನಂಜಯ, ಧನಂಜಯ ಆನೆ ಇದು. ನೋಡಿ ಈ ಆನೆ ಏನು ಕಾಣಿಸ್ತಿದೆ ಇದು ನೋಡಿ ಭೀಮಾ, ಭೀಮಾ ಆನೆ. ಇದು ಕೂಡ ಸ್ವಪ್ನ ಆಹಾರಕ್ಕಾಗಿ ಸಂಗ್ರಹಿಸಿಟ್ಟು ತಗೊಂಡೋಗ್ಲಿಕ್ಕೆ ರೆಡಿ ಮಾಡ್ತಾಯಿದೆ.
ಇದು ಕಾರ್ಯಾಚರಣೆಗೆ ಬಂದಂಥ ಇನ್ನೊಂದು ಆನೆ ನೋಡಿ, ಇಲ್ಲಿ ಹೋಗ್ತಾ ಇದೆ ನೋಡಿ. ಇದು ಕೂಡ ಕಾರ್ಯಾಚರಣೆಗೆ ಬಂದಂಥ ಆನೆ
ಇದು ನೋಡಿ ನಮ್ಮ ಅಭಿಮನ್ಯು, ಒಂದು ಕೊರೆ ಉದ್ದ ಇದೆ, ಒಂದು ಕೊರೆ ಗುಡ್ಡ ಇದು. ಇದು ಅಭಿಮನ್ಯು ಅಂದರೆ ಇದರ ಮುಂದಾಳತ್ವದಲ್ಲೇ ಏನು ಈ ಸೀಗೆಗುಡ್ಡ ಆನೆ ಅಂತ ಇದೆ, ಇದನ್ನು ಸಂಪೂರ್ಣವಾಗಿ ಹಿಡಿಲಿಕ್ಕೆ ಸಹಕರಿಸಿ ಹಾಗೂ ತನ್ನ ಹತೋಟಿಯಲ್ಲಿ ಏನು ಎದುರಾಳಿ ಇದೆ ಇದು ತನ್ನ ಹತೋಟಿಯಲ್ಲಿ ಇಟ್ಕೊಂಡು ಕಾರ್ಯಾಚರಣೆ ನಡೆಸುವಂಥ ಅದ್ಭುತವಾದ ಹಾಗೂ ಶಕ್ತಿಶಾಲಿ ಬುದ್ಧಿವಂತ ಆನೆ.
ನೋಡಿ. ಇದು ಕೂಡ ಎರಡನೇ ಆನೆ ಬಂದಿರುವಂಥದ್ದು, ಎರಡನೇ ಆನೆ ಇದು.
ಹ್ಞೂ ಹ್ಞೂ
ಟೈಮಲ್ಲೂ ಕೂಡ ಆಯಿತು. ಆಗ ಫಸ್ಟ್ ಎಕ್ಸ್ಪೀರಿಯನ್ಸ್ ಅಲ್ಲಿ ಟಿ ವಿ ಒಳಗೆ ಬಿಟ್ಟವ್ರೆ, ಡಿಜಿಟಲ್ ಒಳಗೆ ಬಿಡ್ತಿಲ್ಲ.
ಟಿ ವಿ ನೈನ್ ಇವರೆಲ್ಲ ಬಂದು ಆರಾಮ ಒಳಗೆ ಬಿಡ್ತಾರೆ.
ಒಳಗೆ ಬಿಡ್ತಾರೆ.
ಯಾಕಂದ್ರೆ ಅವ್ರು ದೊಡ್ಡ ದೊಡ್ಡ ಇವರಲ್ಲ ಎಲ್ಲ ಇರೋದು.
ಒಂದು ನಿಮಿಷ, ಏನು ದೊಡ್ಡವ್ರು ಏನು ಗೊತ್ತಾ, ಜನಗಳಿಗೆ ಟಿ ವಿ ಕೈಲಿ ಇಟ್ಕೊಂಡು ಹೋಗಲ್ಲ ಬ್ರದರ್, ಮೊಬೈಲ್ ಇಟ್ಕೊಂಡು ಹೊಡೋದು, ಮೊಬೈಲ್ ಇಟ್ಕೊಂಡು ಹೊಡೋದು.
ಹಾಂ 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 ಎಲ್ಲ ಕ್ಯಾಮ್ರಾನೇ ಇಟ್ಕೊಂಡು ಹೋಗೋದು. ಹಾಂ, ಎಫ್ I R ಮಾಡೋ, ಎಫ್ I R ಮಾಡಿ. ಎರಡಾನೆ ಹೊರಟಿದೆ ನೋಡಿ, ಮೂರಾನೆ ಹೊರಟಿದೆ ಟೋಟಲಾಗಿ ಕಾರ್ಯಾಚರಣೆ ಬಂದಂತ ಆನೆ. ಇಲ್ಲೊಂದಿದೆ ನೋಡಿ.
ನೀವು ಸ್ಟೇಟ್ಮೆಂಟ್ ಕೊಟ್ಟರೆ ಬಂದು ಅನುಕೂಲ ಆಗುತ್ತೆ, ಯಾಕೆ ಜನಗಳಿಗೆ ಎಕ್ಸ್ಪ್ಲನೇಷನ್ ನೀಟಾಗಿರುತ್ತೆ. ಏನು ಇಡೀ.
ಇದು ಮಹೇಂದ್ರ ಮಹೇಂದ್ರ ಬರ್ತಾದೆ ನೋಡಿ, ತಗೊಂಡು ಹೋಗ್ತಾ ಇದ್ದಾರೆ. ಮತ್ತೊಂದು ಆನೆ ಬರ್ತದೆ.